ಬೆಂಗಳೂರಿನಲ್ಲಿ ಏಳು ಕೋಟಿ ರೂಪಾಯಿಗಳ ಹಗಲು ತರಡೆ ಪ್ರಕರಣಕ್ಕೆ ಸಂಬಂಧಿಸಿದಂತೆ ನಗರ ಪೊಲೀಸ್ ಆಯುಕ್ತ ಸೀಮಂತ್ ಕುಮಾರ್ ಸಿಂಗ್ ಪ್ರತಿಕ್ರಿಯೆ ನೀಡಿದ್ದಾರೆ ಬೆಂಗಳೂರಿನಾದ್ಯಂತ ನಾಕಾಬಂದಿ ಹಾಕಿ ಪರಿಶೀಲನೆ ನಡೆಸಲು ಸೂಚನೆ ನೀಡಲಾಗಿದ್ದು ಇಬ್ಬರು ಹೆಚ್ಚುವರಿ ಪೊಲೀಸ್ ಮತ್ತು ಡಿಸಿಪಿಯಿಂದ ತನಿಖೆ ನಡೆಯುತ್ತಿದೆ ಮೇಲ್ನೋಟಕ್ಕೆ ಸಿಎಂಎಸ್ ಸಿಬ್ಬಂದಿಗಳ ಮೇಲೂ ಅನುಮಾನ ವ್ಯಕ್ತವಾಗಿದ್ದು ಘಟನೆ ನಡೆದ ಬಳಿಕ ತಡವಾಗಿ ಮಾಹಿತಿ ನೀಡಿದ್ದಾರೆ ಎಂದು ಹೇಳಲಾಗಿದೆ ಸದ್ಯ ಚಾಲಕ ಇಬ್ಬರು ಗನ್ಮ್ಯಾನ್ಗಳು ಹಾಗೂ ಓರ್ವ ಹಣ ಡೆಪಾಸಿಟ್ ಮಾಡುವ ಸಿಬ್ಬಂದಿಯನ್ನ ಸಿದ್ದಾಪುರ ಪೊಲೀಸ್ ಠಾಣೆಯಲ್ಲಿ ವಿಚಾರಣೆ ನಡೆಸಲಾಗುತ್ತಿದೆ ಆದಷ್ಟು ಬೇಗ ಆರೋಪಿಗಳನ್ನು ಬಂಧಿಸುವುದಾಗಿ ಪೊಲೀಸರು ತಿಳಿಸಿದ್ದಾರೆ ಯಾರು ಏನು ಅಂತ ಹೇಳಿದವರಿಗೆ ಇನ್ಸಿಡೆಂಟ್ ಈಗ ಮಧ್ಯಾಹ್ನ ರಿಪೋರ್ಟ್ ಆಗಿದೆ ಸಿದ್ದಾಪುರ ಪೊಲೀಸ್ ಸ್ಟೇಷನಲ್ಲಿ ನಮ್ಮ ಟೀಮ್ದವರು ಒಂದು ಈ ಸೀನಿಯರ್ ಆಫೀಸರ್ ಹೋಗಿದ್ರೆ ಅಲ್ಲಿ ಮಾಹಿತಿ ಸಂಗ್ರಹಿಸ್ತಾರೆ ಬಟ್ ಯಾವುದು ಇನಿಷಿಯಲ್ ರಿಪೋರ್ಟ್ ಪ್ರಕಾರ ಏನು ಮಾಹಿತಿ ಇತ್ತು ಆ ಪ್ರಕಾರ ನಾವು ನಾಕಾಬಂದಿ ಮಾಡಿದ್ದೀವಿ ಮತ್ತು ಅಲ್ಲಿ ಚೆಕಿಂಗ್ ನಡೀತಾ ಇದೆ ಇಲ್ಲಿವರೆಗೆ ಮಾಹಿತಿ ಪ್ರಕಾರ ಎಚ್ ಡಿ ಎಫ್ ಸಿ ಬ್ಯಾಂಕಿಂದ ಇನ್ನೊಂದು ಬ್ಯಾಂಕ್ಗೆ ಕ್ಯಾಶ್ ಮೂವ್ ಮಾಡ್ತಿದ್ದೆವು ಆ ಟೈಮಲ್ಲಿ ಇದು ಇವರು ಕೊಟ್ಟಿದ್ದು ಅವ್ರ ಕಡೆ ಕ್ಯಾಶ್ ವ್ಯಾನಿಂದ ಶಿಫ್ಟ್ ಮಾಡಿ ಬೇರೆ ಬೇರೆ ಗಾಡಿಗೆ ತೊಗೊಂಡೋಗಿ ಅಂತ ಮಾಹಿತಿ ಬಂದಿದೆ ಸದ್ಯಕ್ಕೆ ಇನ್ವೆಸ್ಟಿಗೇಷನ್ದು ಏನೇನು ಕ್ಲೂಸ್ ನಮಗೆ ಬಂದಿದೆ ಅದಾದ ಮೇಲೆ ನಾವು ವರ್ಕೌಟ್ ಮಾಡ್ತಿದ್ವಿ ನೋಡಬೇಕು ಈಗ ಟೀಮ್ ಎಲ್ಲ ಕಾಣ್ತಾರೆ ನಾನೀಗ ಹೇಳಿದ್ರು ನಮ್ಮ ಸೀನಿಯರ್ ಆಫೀಸರ್ಸ್ ಈಗ ಕ್ರೈಮ್ ಾರೆ ಯಾಕೆಂದರೆ ಇನಿಷಿಯಲಿ ಆ ಡ್ರೈವರ್ ಅವರು ಕೆಲವು ಸ್ಟೇಟ್ಮೆಂಟ್ ಬೇರೆ ಟೈಮ್ ಕೊಟ್ಟರು ಕೊಡ್ತಾ ಇದ್ರು ಅವರು ಸೊ ಎಲ್ಲ ಪೂರ್ತಿ ಸ್ಟೇಟ್ಮೆಂಟ್ ಆಧಾರದ ಮೇಲೆ ನಾವು ಒಂದು ನಮಗೆ ಕ್ಲಿಯರ್ ಪಿಕ್ಚರ್ಗಳು ಆಗುತ್ತೆ ಆದರೂ ಕೆಲವು ಆಲ್ರೆಡಿ ಮಾಹಿತಿ ನಮಗೆ ಏನೋ ಬಂದಿತ್ತು ಆ ಆಧಾರ ಮೇಲೆ ನಾವು ನಾಲ್ಕಮಲ್ಲಿ ಮಾಡಿದ್ದೀವಿ ಮತ್ತು ಅಲ್ಲೇ ರೀತಿ ನಮ್ಮ ಪೊಲೀಸ್ ಟೀಮ್ ಬೇರೆ ಕಡೆ ಹೋಗಿದ್ದೆಲ್ಲ ನಾವು ಈ ಕೇಸಲ್ಲಿ ಸರ್ ಅವರು ಹೇಳೋ ಪ್ರಕಾರ ಅಲ್ಲಿ ದಾಳಿ ಮಾಡಿ ಅವರನ್ನು ಹೆದರಿಸಿ ತಗೊಂಡು ಹೋಗಿರುವಂತದ ಅಥವಾ ಹೇಗೆ ಸರ್ ನಾನು ನಿಮ್ಗೆ ಹೇಳಿದ್ರೆ ಈಗ ಯಾಕೆಂದರೆ ಕೇಸ್ ಈಗ ಇದೆ ಸೊ ಕಂಪ್ಲೇನೆಂಟ್ ಅವರು ಕರೆಕ್ಟಾಗಿ ಮಾಹಿತಿ ಕೊಟ್ಟು ಬೇರೆ ಕೊಡ್ತಾ ಇದ್ದಾರೆ ಸರ್ ವೆಹಿಕಲ್ ಅಲ್ಲಿ ಗನ್ನಿತ್ ಅವ್ರ ಹತ್ರನೂ ವೆಪನ್ಸ್ ಇತ್ತು ಸರ್ ಆದರೂ ಆದ್ರೂ ಅವರು ವೆಪನ್ಸ್ ಇತ್ತು ಅವ್ರ ಹತ್ರನೂ ಅದು ತುಂಬ ಸಸ್ಪೆಕ್ಟ್ ಇದೆ ಸರ್ ಇವ್ರನ್ನ ನೋಡಿದಾಗ ಈಗ ನಾವು ಏನು ಹೇಳಲಿಕ್ಕೆ ಪ್ರಶ್ನೆ ಇಲ್ಲ ಇವರು ಕೊಟ್ಟಿಗೆ ಹೋಗಿದ್ದೆ ಅದು ನಿಜ ಕಾಣ್ತದೆ ಹೇಗೆ ಹೋಯಿತು ಏನು ಹೋಯಿತು ಅದರ ಬಗ್ಗೆ ಯಾರು ಹಿಂದೆ ಸರ್ ಅದರಲ್ಲಿ ಇದ್ದಿದ್ದು ಏನಂತ ಹೇಳಿ ಅವ್ರ ಕೊಟ್ಟು ಇನಿಷಿಯಲ್ ರಿಪೋರ್ಟ್ ಪ್ರಕಾರ ಬಂದಿದೆ ಎಕ್ಸಾಕ್ಟ್ ಅಮೌಂಟ್ ಕೂಡ ನಮಗೆ ಲಿಖಿತಾಗಿ ಅವರು ಕೊಟ್ಟಿಲ್ಲ ಯಾಕಂದರೆ ಅವರು ಟೀಮ್ ಅವರು ನಮಗೆ ಇನ್ಫಾರ್ಮ್ ಮಾಡಿದರೆ ಅವ್ರಿಗೆ ಲೇಟ್ ಆಗಿದೆ ಈಗ ಸದ್ಯಕ್ಕೆ ಸ್ಟೇಷನ್ ಇದೆ ಎಲ್ಲ ಬಿಡ್ತಾಯಿದ್ದಾರೆ ಓಕೆ ಸರ್ ಇಂಗ್ಲಿಷಿಯಲ್